ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇವತ್ತು ಶ್ರೀರಾಮ ಹುಟ್ಟಿರ್ತಕ್ಕಂಥ ದಿನ ಆಗಿರೋದ್ರಿಂದ ಎಲ್ಲ ಕಡೆ ಶ್ರೀರಾಮನವಮಿ ಹಬ್ಬ ಎಂದು ಆಚರಣೆ ಮಾಡ್ತಾರೆ. ಹಾಗೆ ನಾವು ಕೂಡ ಇವತ್ತು ಶ್ರೀರಾಮನವಮಿ ಹಬ್ಬವನ್ನು ನಮ್ಮ ಮನೇಲಿ ಸಿಂಪಲ್ಲಾಗೆ ನಾನು ಯಾವ ರೀತಿ ಆಚರಣೆ ಮಾಡಿದೆ ಅನ್ನೋದು ನಿಮಗೂ ಕೂಡ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗೆ ದೇವ್ರ ಸಾಮಾನು ಆಗಿರ್ಬೋದು, ದೇವ್ರ ಫೋಟೋ ಆಗಿರ್ಬೋದು ಎಲ್ಲ ನೀಟಾಗಿ ಒರೆಸ್ಕೊಂಡು ಪೂಜೆ ಎಲ್ಲ ಮಾಡಲಿಕ್ಕೆ ರೆಡಿ ಮಾಡಿಕೊಂಡು, ಹಾಗೆ ದೇವ್ರಿಗೂ ಕೂಡ ಶ್ರೀರಾಮನಿಗೆ ತುಂಬ ಪ್ರಿಯವಾದಂಥ ಇಷ್ಟವಾದಂಥ ನೈವೇದ್ಯ ಶ್ರೀರಾಮ ಹುಟ್ಟಿರ್ತಕ್ಕಂಥ ದಿನ ಮಧ್ಯಾಹ್ನ ಆಗಿರೋದ್ರಿಂದ ಎಲ್ಲ ಸರಿಯಾಗಿ ಮಧ್ಯಾಹ್ನ ಟೈಮಲ್ಲಿ ಎಲ್ಲ ಕಡೆ ನೋಡ್ಬೋದು ನೀವು. ಕೋಸಂಬರಿ ಆಗಿರ್ಬೋದು, ಪಾನಕ ಆಗಿರ್ಬೋದು, ನೀರು ಮಜ್ಜಿಗೆ ಆಗಿರ್ಬೋದು ಎಲ್ಲ ಕಡೆ ಹಂಚ್ತಾ ಇರ್ತಾರೆ ಶ್ರೀರಾಮ ಹುಟ್ಟಿರ್ತಕ್ಕಂಥ ದಿನ ಆಗಿರೋದ್ರಿಂದ. ಆಗ ನಮ್ಮನೇಲೂ ಕೂಡ ನಾನು ಶ್ರೀರಾಮನಿಗೆ ನೈವೇದ್ಯಕ್ಕೆ ಅವನಿಗೆ ತುಂಬ ಇಷ್ಟವಾಗಿರುವಂಥ ಹೆಸರು ಬೇಳೆ ಆಗಿರ್ಬೋದು, ಪಾನಕ ಆಗಿರ್ಬೋದು, ನೀರು ಮಜ್ಜಿಗೆ ಆಗಿರ್ಬೋದು ಕೂಡ ನಾನು ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ನೇಹಿತರೆ, ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಆಲ್ ಅಂತ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸು ನಿಮ್ಮ ಫೋನಿಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ, ತಕ್ಷಣವೇ ನನ್ನ ವಿಡಿಯೋನ ನೋಡ್ಬೋದು ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಹೀಗೆ ಇರಲಿ ಸ್ನೇಹಿತರೆ. ನನ್ನ ವಿಡಿಯೋಸ್ಗಳನ್ನ ತಪ್ಪದೇ ಪೂರ್ತಿಯಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನೆಲ್ಲ ಸ್ನೇಹಿತರು ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಹೇಳ್ತೀನಿ. ನೀವು ಕೂಡ ಅಷ್ಟೇ ನಿಮ್ಮ ಸಪೋರ್ಟು ನನಗೆ ಕೊಟ್ಟಿದ್ದೀರಾ. ಹಾಗೆ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ ಸ್ನೇಹಿತರೆ ನನ್ನ ವಿಡಿಯೋಸ್ಗಳು. ಬನ್ನಿ, ಹೇಗೆಲ್ಲ ಹೆಸರುಬೇಳೆ ಎಲ್ಲ ಹೇಗೆ ಮಾಡಿದ್ದೆ ಅನ್ನೋದನ್ನ ಕೂಡ ನಿಮಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹೆಸರುಬೇಳೆ ಅಂದರೆ ಕೇಳಬೇಕಾ, ಈ ಬೇಸಿಗೆಗಾಲದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ನೀರು ಮಜ್ಜಿಗೆ ಆಹಾ ಏನು ಟೇಸ್ಟ್ ಇತ್ತು ಅಂದರೆ ಸ್ನೇಹಿತರೆ, ಈ ಬೇಸಿಗೆಗಾಲಕ್ಕೂ ಅದಕ್ಕೂ ಈ ರೀತಿ ನೀರು ಮಜ್ಜಿಗೆ, ಕೋಸಂಬರಿ, ಪಾನಕ ಎಲ್ಲ ಒಟ್ಟೊಟ್ಟಿಗೆ ಸಿಕ್ಬಿಟ್ರೆ ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನಾವಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿ ತಿಂದ್ವಿ, ಕುಡಿದ್ವಿ ಕೂಡ. ತುಂಬ ಅಂದರೆ ತುಂಬಾ ಸಕ್ಕತ್ತಾಗಿತ್ತು ಸ್ನೇಹಿತರೆ. ಆ ಪಾನಕ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಸ್ನೇಹಿತರೆ, ದೇವ್ರಿಗೆ ಹೇಳಿ ಮಾಡೋವಂಥ ನೈವೇದ್ಯ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಎಂಥ ಟೇಸ್ಟ್ ಬರುತ್ತೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಪಾನಕಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೆ, ಸ್ವಲ್ಪ ಬೆಲ್ಲ ಹಾಕಿದ್ದೆ, ಹಾಗೆ ಸ್ವಲ್ಪ ಏಲಕ್ಕಿ ಕಾಯಿ ಹಾಕಿದ್ದೆ. ಏನು ಸಕ್ಕತ್ತಾಗಿತ್ತು ಅಂತೀರ ಸ್ನೇಹಿತರೆ. ನಾನು ಯಾವುದೇ ಥರ ಫ್ರೂಟ್ಸ್ ಕೂಡ ಅದಕ್ಕೆ ಆ್ಯಡ್ ಮಾಡಿಲ್ಲ. ಎಷ್ಟು ಟೇಸ್ಟ್ ಇತ್ತು ಅಂದರೆ ನಾನು ಹೇಳ್ತಾ ಇರೋದ್ರಲ್ಲೇ ಅರ್ಥ ಮಾಡ್ಕೋಬೋದು.
ಕುಡಿತಾ ಇದ್ರೆ ಇನ್ನೂ ಕುಡಿಯೋಣ ಪಾನಕನ ಅನ್ನಿಸ್ತಾ ಇತ್ತು, ಅಷ್ಟು ಟೇಸ್ಟಿಯಾಗಿತ್ತು ಸ್ನೇಹಿತರೆ ಪಾನಕ ಮಾತ್ರ. ಇನ್ನು ಹೆಸ್ರು ಬೇಳೆ ಕೇಳಬೇಕಾ, ಅದಕ್ಕೆಲ್ಲ ಹಾಕಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಆಗಿರ್ಬೋದು, ಆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ನಿಂಬೆಹಣ್ಣು ಹಾಕಿ, ಪೆಪ್ಪರ್ ಪೌಡ್ರ್ ಹಾಕಿ, ಮತ್ತು ಕ್ಯಾರೆಟ್ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಮತ್ತು ಕಾಯಿ ತುರಿ ಆಗಿರ್ಬೋದು, ಎಲ್ಲ ಹಾಕಿ ಆ ರುಚಿಗೆ ತಕ್ಕಷ್ಟು ನಿಂಬೆಹಣ್ಣು ಹಾಕಿ, ಸ್ವಲ್ಪ ಪೆಪ್ಪರು, ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕಲಸ್ಬಿಟ್ಟು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಅದು ತುಂಬ ಚೆನ್ನಾಗಿತ್ತು. ಇನ್ನು ನೀರು ಮಜ್ಜಿಗೆ ಅಂತೂ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಎರಡೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೆ ನಾನು. ಅದು ಕೂಡ ತುಂಬಾ ಟೇಸ್ಟ್ ಇತ್ತು ಸ್ನೇಹಿತರೆ. ಶ್ರೀರಾಮನವಮಿ ಹಬ್ಬದಲ್ಲಿ ಈ ಮಜ್ಜಿಗೆ, ನೀರು ಮಜ್ಜಿಗೆ, ಈ ಪಾನಕ, ಹೆಸ್ರು ಬೇಳೆ ಅನ್ನೋದೇ ಒಂಥರ ದೊಡ್ಡ ಸ್ಪೆಷಲ್ಲು. ಅದರಲ್ಲೂ ನಮ್ಮನೇಲೂ ಕೂಡ ಈ ಥರ ಮಾಡಿ ದೇವ್ರ ನೈವೇದ್ಯಕ್ಕಿಟ್ಟು ಅದು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ, ಅದ್ರ ಖುಷಿನೇ ಬೇರೆ. ಹಾಗೆ ದೇವಸ್ಥಾನಕ್ಕೂ ಕೂಡ ನಾನು ಹೋಗಿದ್ದೆ ಸ್ನೇಹಿತರೆ. ಅಲ್ಲೂ ಕೂಡ ಅಷ್ಟೇ ಶ್ರೀರಾಮನ ಮೂರ್ತಿಗೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು, ಅಲಂಕಾರ ಮಾಡಿದರು. ಶ್ರೀ ಆಂಜನೇಯ ಅಂತೂ ಸ್ವಾಮಿ ಬಂಟ, ಶ್ರೀರಾಮನ ಬಂಟ. ಇನ್ನು ಅವ್ರಿಗೂ ಕೂಡ ಬೆಣ್ಣೆ ಅಲಂಕಾರ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿ ಸಕ್ಕತ್ತಾಗಿ ಪೂಜೆ ಎಲ್ಲ ಮಾಡಿದರು. ಹಾಗೆ ಇವತ್ತು ರಾಮ ಹುಟ್ಟಿರ್ತಕ್ಕಂಥ ದಿನ ಅಂತ ಹೇಳಿ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸಿ ನಮ್ಮ ಮನೆಗೆ ನಾನು ಬಂದೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ಶ್ರೀರಾಮ ಹುಟ್ಟಿರ್ತಕ್ಕಂಥ ದಿನ ಅಂದ್ರೇ ಒಂಥರ ಸ್ಪೆಷಲ್ಲು. ಹಬ್ಬ ಶ್ರೀರಾಮ ಅಂದರೆ ಎಷ್ಟು ಸಂತೋಷ ಆಗುತ್ತೆ. ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನಾವು ಕೂಡ ನಮ್ಮ ಮನೇಲಿ ಪುಟ್ಟದಾಗಿ ಆಚರಣೆ ಮಾಡಿದ್ವಿ. ನನಗಂತೂ ತುಂಬ ಖುಷಿಯಾಯಿತು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ನೀವೆಲ್ಲ ಕೂಡ ಎಷ್ಟು ಎಂಜಾಯ್ ಮಾಡಿದ್ರಿ ಶ್ರೀರಾಮನವಮಿ ಹಬ್ಬ, ಯಾರೆಲ್ಲ ಆಚರಣೆ ಮಾಡಿದ್ರಿ ಅನ್ನೋದು ಕಮೆಂಟ್ಸ್ ಮಾಡಿ ತಿಳಿಸಿ, ನಮಗೂ ಕೂಡ ಖುಷಿಯಾಗತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಶ್ರೀ ಆಂಜನೇಯ ಸ್ವಾಮಿಗೆ. ತುಂಬ ಅಂದರೆ ತುಂಬ ಖುಷಿಯಾಯಿತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ನಮಗೂ ಅಷ್ಟೇ. ಹಾಗೆ ಸ್ನೇಹಿತರೆ, ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮೆಲ್ಲರ ಸಪೋರ್ಟು ನನಗೂ ಕೂಡ ಕೊಡಿ ಅಂತ ಕೇಳ್ಕೊತೀನಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೂ ಕೂಡ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ನಾನು thank you so much ಸ್ನೇಹಿತರೆ. ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ.